ಜಿಲ್ಲೆ ಗುಂಡ್ಲುಪೇಟೆ ತಾಲೂಕು ಗುರುಮಲ್ಲೇಶ್ವರ ಪ್ರೌಢಶಾಲೆ ಬೋಗನುಂಡಿಯಲ್ಲಿಂದ ಬಂದಿದ್ದೀವಿ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಶಾಲಾ ಕಾಲೇಜುಗಳ ಒಂದು ನೌಕರರ ಒಕ್ಕೂಟದ ವತಿಯಿಂದ ನಮ್ಮನ್ನು ಗುರುತಿಸಿ, ನಮ್ಮ ಸೇವೆಯನ್ನು ಗುರುತಿಸಿ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ರತ್ನ ಪ್ರಶಸ್ತಿಯನ್ನು ನೀಡಿರ್ತಕ್ಕಂಥ ತುಂಬ ಸಂತೋಷವನ್ನು ತಂದು ಕೊಡ್ತಾ ಇದೆ.
ನಾವು ರಾಯಚೂರಿಂದ ಬಂದಿದ್ದೀವಿ. ಇವತ್ತು ಕರ್ನಾಟಕ ರಾಜ್ಯ ಶಿಕ್ಷಣ ಸಂಸ್ಥೆಗಳ ನೌಕರರ ಸಂಘದ ವತಿಯಿಂದ ಹಮ್ಮಿಕೊಂಡಿರೋದು ಭಾಳ ಅತ್ಯುತ್ತಮ ಕಾರ್ಯಕ್ರಮ ಇದು. ಯಾಕೆಂದಪ್ಪ ಅಂದರೆ ಸಾರು ಹೇಳಿದ ಹಾಗೆ ಪರಿಶ್ರಮ ಪಡ್ತಕ್ಕಂಥ ಶಿಕ್ಷಕರಿಗೆ ಇತ್ತೀಚಿನ ದಿನಗಳಲ್ಲಿ ಯಾವುದೇ ರೀತಿಯ ಇದು ಒಂದು ಅವರ ಒಂದು ಘನತೆ ಗೌರವ ಎಲ್ಲಿ ತೋರಿಸ್ತಾ ಇಲ್ಲ. ಅಂಥದ್ದು ನಮ್ಮ ಈ ಒಂದು ಸಂಘಟನೆ ವತಿಯಿಂದ ಇವತ್ತು ಎಲ್ಲರಿಗೆ ಉತ್ತಮ ರೀತಿಯಾದಂಥ ಒಂದು ವೇದಿಕೆಯನ್ನು ಮಾಡಿಕೊಟ್ಟಿದ್ದಾರೆ. ಶ್ರಮವಹಿಸಿ ಕಾರ್ಯನಿರ್ವಹಿಸ್ತಕ್ಕಂಥ ಶಿಕ್ಷಕರಿಗೆ ಇದು ಒಂದು ಉತ್ತಮ ವೇದಿಕೆ ಅಂತ ಹೇಳ್ತಾ ಇದು ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಂಥ ನಮ್ಮೆಲ್ಲ ಸಂಘದವರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇವೆ ಸರ್.
ನೀವೆಲ್ಲಿ ಕೆಲಸ ಮಾಡ್ತೀರಿ?
ನಾವು ರಾಯಚೂರಲ್ಲಿ ದೈಹಿಕ ಶಿಕ್ಷಕನಾಗಿ ಕೆಲಸ ಮಾಡ್ತಿದ್ದೀನಿ ಸರ್, ಖಾಸಗಿ ಶಾಲೆಯಲ್ಲಿ.
ಯಾವ ಶಾಲೆ ಸರ್?
ನವಚೇತನ ಶಾಲೆಯಲ್ಲಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಕಾಶಿನಾಥ್ ಅಂತ ಸರ್. Thank you sir.
600 kilometre ದೂರ ಇರುವಂಥ ಕಲಬುರಗಿ ಜಿಲ್ಲೆಯಿಂದ ನಾವು ಇಲ್ಲಿ ಆಗಮಿಸಿದ್ದೆವು. ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ಒಂದು ಚಿಕ್ಕ ಹಳ್ಳಿಯಲ್ಲಿ ನಮ್ಮ ಶಾಲೆ ಇರುವುದು. ಆ ಚಿಕ್ಕ ಹಳ್ಳಿಯ ಒಂದು ಕುರಿಕೋಟ ಚನ್ನವೀರ ಶಿವಯೋಗಿ ಸ್ಮಾರಕ ಪ್ರೌಢಶಾಲೆಯಲ್ಲಿ ಕನ್ನಡ ಶಿಕ್ಷಕನಾಗಿ ಸುಮಾರು ನಾನು 17 ವರ್ಷದಿಂದ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದೇನೆ. ಇಂದು ಈ ಬೆಂಗಳೂರು ನಗರದಲ್ಲಿ ನನ್ನ ಕೈಯಲ್ಲಿ ಕಲಿತಂಥ ಸುಮಾರು 100 ಮಕ್ಕಳಾದರೂ ಭೀ ಕೂಡ ಬೇರೆ ಬೇರೆ ಉದ್ಯೋಗದಲ್ಲಿ ಇವತ್ತಿಲ್ಲಿ ತೊಡಗಿಸಿಕೊಂಡಿದ್ದು ನಾ ನೋಡ್ಬೋದು. ಅದು ಸರ್ಕಾರಿ ಉದ್ಯೋಗ ಆಗಿರ್ಬೋದು, ಬೇರೆ ಬೇರೆ ಕಂಪ್ನಿ ಉದ್ಯೋಗಗಳಾಗಿರ್ಬೋದು. ನಾನು ಎಲ್ಲೋ ದೂರದಲ್ಲಿ ಮಾಡಿರುವಂಥ ಸೇವೆಯನ್ನು ಗುರುತಿಸಿ ಈ ಸಂಸ್ಥೆಯವರು ನನ್ನನ್ನು ಒಂದು ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದಕ್ಕಾಗಿ ನಾನು ಮೊದಲು ಸಂಘದ ಅಧ್ಯಕ್ಷರಿಗೂ ಹಾಗೂ ಎಲ್ಲ ಸಂಘಟಕಕಾರರಿಗೂ ನನ್ನ ವತಿಯಿಂದ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ, ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಪ್ರಶಸ್ತಿ ಸಮಾರಂಭಕ್ಕೆ ನಮ್ಮ ಕಲಬುರಗಿಯಲ್ಲಿಯ ಸುಮಾರು 120 ವರ್ಷಗಳ ಇತಿಹಾಸವುಳ್ಳಂಥ ನೂತನ ಮಹಾವಿದ್ಯಾಲಯ ಕಲಬುರಗಿ NV ಕಾಲೇಜಿನ ಪ್ರಾಚಾರ್ಯರು ಕೂಡ ಇವತ್ತು ನಮ್ಮ ಜೊತೆ ಆಗಮಿಸಿದ್ದಾರೆ. ಅದೇ ರೀತಿ ಸರ್ಕಾರಿ ಶಾಲೆಯ ಶಿಕ್ಷಕರಾದಂಥ ಕಲ್ಲಪ್ಪ ಸರ್ ಅವರು ಕೂಡ ಆಗಮಿಸಿದ್ದಾರೆ. ಇವರೆಲ್ಲರಿಗೂ ಕೂಡ ನಾನು ಈ ಒಂದು ಪ್ರಶಸ್ತಿ ಸಮಾರಂಭಕ್ಕೆ ನನ್ನ ಜೊತೆಯಾಗಿ ನಿಂತಿದ್ದಕ್ಕೆ ಅವರಿಗೂ ಕೂಡ ನಾನು ಒಂದು ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಈ ಪ್ರಶಸ್ತಿಯಿಂದ ಇನ್ನೂ ಕೂಡ ನನಗೆ ಒಂದು ಹೆಚ್ಚಿನ ಕಾರ್ಯ ಮಾಡಲು ಇನ್ನೂ ಕೂಡ ಒಂದು ಹುಮ್ಮಸ್ಸು ಹೆಚ್ಚಾಗ್ತಾಯಿದೆ. ಈಗಾಗಲೇ ಹಿರಿಯ ನ್ಯಾಯವಾದಿಗಳು ಸಂತೋಷ್ ಹೆಗ್ಡೆ ಸರ್ ಅವರು ಹೇಳಿದ್ರು, ಈ ಪ್ರಶಸ್ತಿಗಳು ಹ್ಯಾಂಗೆ ಬರ್ತಾವ ಹಂಗೆ ಮನುಷ್ಯಗೆ ಜವಾಬ್ದಾರಿಗಳು ಹೆಚ್ಚಾಕೋತ ಹೋಗ್ತಾವೆ ಅಂತೇಳಿ. ಅವ್ರು ಹೇಳಿದಂಥ ಮಾತನ್ನು ಇನ್ನೂ ಕೂಡ ನಾ 20 ವರ್ಷ ನನ್ನ ಸೇವೆ ಇರೋದು, 20 ವರ್ಷಗಳಲ್ಲಿ ರಿಟೈರ್ಮೆಂಟ್ ಆದರೂ ಕೂಡ ನಾ ಜೀವಂತವಾಗಿರುವವರೆಗೆ ನನ್ನ ಕೈಯಿಂದ ಎಷ್ಟು ಸಾಧ್ಯ ಆಗ್ತದೆ ನಾ ಮಕ್ಕಳಿಗೆ ಉತ್ತಮ ಒಂದು ಶಿಕ್ಷಣವನ್ನು ಕೊಡಲು ಪ್ರಯತ್ನ ಮಾಡುತ್ತೇನೆ ಅಂತ ಹೇಳುತ್ತಾ, ಈ ಒಂದು ಪ್ರಶಸ್ತಿ ದೊರಕಿದ್ದಕ್ಕಾಗಿ ಸಂತೋಷವಾಗ್ತಾ ಇದೆ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಾಗೇಂದ್ರ ಅಪ್ಪರಾವ್ ನಾಗೂರ್, ಕಲಬುರಗಿ, ಚೆನ್ನೂರು ಶಿವಯೋಗಿ ಸ್ಮಾರಕ ಪ್ರೌಢಶಾಲೆ, ಕುರಿಕೋಟ.